ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ನೋಡ್ರಿ, ಸುಬಹ ನಮಾಜ್ ಮಾಡ್ಕೊಂಡು ಈಗೇನು ಮಾಡ್ತೀನಪ್ಪ ಅಂದ್ರೆ ದೇವರಿಗೆಲ್ಲ ದೀಪ ಹಚ್ತೀನಿ ರೀ. ದೇವ್ರಿಗೆ ದೀಪ ಹಚ್ಚಿ ದರ್ಗಾಕ್ಕದು ಹೋಗಿ ಬರ್ತೀನಿ ರೀ. ಮನೆಯೊಳಗೆಲ್ಲ ದೇವ್ರ ದೀಪ ಹಚ್ಚಿದರೆ ಈಗ ದರ್ಗಾಕ್ಕೆ ಹೋಗಿ ಬರೋಣ ರೀ. ಇವಾಗ ನಾವು ಎಲ್ಲ ಕೆಲಸ ಮುಗಿಸಿದಂದ್ರೆ ರಾತ್ರಿದೇ ಸಾರು ಗೀರು ಚಿಕನ್ ಸಾರದೆಲ್ಲ ಮಾಡಿದ್ವಿ, ಅದೇ ಸಾಕಷ್ಟು ಇದೆ ರೀ. ಹಾಗಾಗಿ ಈಗ ಏನು ಅಡುಗೆ ಮಾಡಲಿಲ್ಲ ನಾವು. ಆರಿಫ ಇದನ್ನು ಮಾಡ ಮಾನಾಕತ್ತಾಳ್ರಿ, ಎಗ್ ಪಪ್ಸ್ ಎಗ್ ಪಪ್ಸ್ ಮಾಡೋಣ ಮಾನಾಕತ್ತಾಳ್ರಿ. ಅದಕ್ಕೆ ಎಗ್ ಪಪ್ಸ್ ಮಾಡ್ತೀವಿ ಈಗ. ಅದಕ್ಕೆ ಸ್ವಲ್ಪ ತತ್ತಿ ಕುದಿಯಕ್ಕೆ ಹಾಕೊಂಬಿಡಣ ರೀ, ಆಕೆ ಬರ ಮಟ ಅಂತ ಹೇಳಿದ್ರೆ. ಹ್ಞೂ ಇಲ್ಲೊಂದು ನಾಲ್ಕು ತತ್ತಿ ಕುದಿಯಕ್ಕೆ ಹಾಕಿನ್ರಿ ನಾನು. ಮತ್ತು ಸ್ವೀಟ್ ರೀಪ, ನಾನು ಇವು ಡ್ರೈ ಫ್ರೂಟ್ಸ್ ಮೊನ್ನೆ ನಿನ್ನೆ ಹಾಕಿದ್ರೆ ಅವು ಚಲೋನ ಇದ್ದಿಲ್ಲ ರೀ, ಎಲ್ಲ ಕೆಟ್ಬಿಟ್ಟಿದ್ದು, ಚೆಲ್ಲಿದೆ ಅವನ್ನ. ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ. ಇವಾಗ ಬೆಳಗ್ಗೆ ಎದ್ದು ಮತ್ತೆ ಹಾಕಿದ್ದೀನಿ ರೀ. ಯಾಕಂದ್ರೆ ಸ್ವೀಟ್ ಮಾಡ್ಬೇಕಂತ ಅಂತ ಅಂದ್ಕೊಂಡಿದ್ದೆ ನನ್ನ. ಶಾವಿಗೆ ಗಿವಿಗೆ ಅದಾವಲ್ಲ ರೀ, ಅವೆಲ್ಲ ಕೆಟ್ಟು ಬಿಡ್ತಾವೆ ರೀ. ಇವು ಕೆಟ್ಟು ಬಿಡ್ತಾವೆ ರೀ. ಇವು ರಂಜಾನ್ ಹಬ್ಬದಾಗ ತೊಗೊಂಬಂದ್ರಿ ಇವು, ಇಲ್ಲೇ ಅದಾವಲ್ಲ ರೀ ಇವು. ಹಾಗಾಗಿ ಹಾಕೀನಿ ರೀ ನಿನ್ನೆ. ಸ್ವಲ್ಪ ಹೊತ್ತು ನೆನಿಲ್ಲ ರೀ ಅವು ಎಗ್ ಪಪ್ಸ್ ಮಾಡೋವರೆಗೂ. ಹಾಂ, ಹೇಳ್ರಿ.
ಹ್ಞೂ ನೋಡುವ, ಬಿ ಫಾತ್ಮನ ಆಶೀರ್ವಾದ ಇದ್ದ, ಸಿದ್ದಪ್ಪಜ್ಜನ ಆಶೀರ್ವಾದ, ಮ ನಮ್ಮ ಮಂದಿಯವರ ಆಶೀರ್ವಾದ, ಹಿರೇಕುಂಬಿ ನನಗೆ ಆಶೀರ್ವಾದ ಇದ್ದ, ಎಲ್ಲ ದೇವರ ಆಶೀರ್ವಾದ ಇದ್ದ ಬೀಬಿ ಫಾತಿಮಾರಿ ಗುಡಿ ಕಟ್ಟಾಕತ್ತೇನೆ ನಾನು. ಯಾಕೆ ಗುಡಿ ಕಟ್ಟಾಕತ್ತೇನೆ ಅಂದ್ರೆ ನಮ್ಮ ಮಗ್ಗ ಮಹಬಲಿಗೆ ಆರಾಮಿಲ್ಲ, ಮೂಲವ್ಯಾಧಿ ಆಗಿ ಭಾಳ ತ್ರಾಸಾಗೈತಿ. ಅದಕ್ಕೆ ಬಿ ಫಾತಿಮಾ ಲಗೂನ ಆರಾಮ ಮಾಡಲಿ, ಸಿದ್ದಪ್ಪಜ್ಜ ಲಗೂನ ಆರಾಮ ಮಾಡಲಿ, ಅವಂಗ ಎಂತಾದ ನೋವು ಬಂದಿದ್ರು ಎಲ್ಲ ನೋವು ನಿವಾರಣೆ ಮಾಡಲಿ, ಎಲ್ಲ ನೋವು ಹೋಗಲಿ ಅಂತ ಬೇಡ್ಕೊಂಡು ಬಿ ಫಾತಿಮಾರ್ ಗುಡಿ ಕಟ್ಟಾಕತ್ತೇನಿ. ಆ ಬಳಕ ಆರಾಮ ಆದ್ನಂದ್ರೆ ಮತ್ತೆ ಉಡಿ ತುಂಬ್ತೇನೆ ನಾನು.
ಹಾಂ ರೀ.
ಆರಾಮ ಆತಂದ್ರೆ ಉಡಿ ತುಂಬ್ತೇನೆ.
ಹ್ಞೂ
ಈಗ ಕಟ್ಟೋದು ಅವಾಗ ತುಂಬೋದು.
ಹ್ಞೂ
ಆಕಿಗೆ ತಾಯಿ ಗುಡಿ ತುಂಬ್ತಾನೆ ಮಾ ಅಂತ ಬೇಡ್ಕೊಂಡನಿ. ಏನವಾ ಅಂದ್ರೆ ಹೋಗಿ ಬಿ ಫಾತಿಮಾರಿಗೆ ಉಡಿ ಕಟ್ಟಿ ಬಾ, ಇದನ್ನ ಚೊಕ್ಕ ಆರಾಮ ಆಗ್ಬೇಕು.
ಹಾಂ ರೀ.
ವಾರಕ್ಕೆ ವಾರ ತುಂಬಿಕೊಡ್ದ ಅವ ಚೊಕ್ಕ ಕುದುರೆ ಹಂಗಾಗಿ ಆರಾಮ ಆದಂದ್ರೆ ಎರಡು ಕುದುರೆ ಕೊಟ್ಟು ಏನಂದ್ರೆ ಉ- ಉಡಿ ತುಂಬಿ ಕಳ್ಸಿಕೊಡ್ತಾನೆ.
ಹ್ಞೂ
ಎರಡು ಕುದುರೆ ಕೊಡ್ತಾನೆ.
ಹ್ಞೂ
ಕೊಟ್ಟು ಎರಡು ಕುದುರೆ ಬಿ ಫಾತಿಮಾರ್ಗೆ ಸಿದ್ದಪ್ಪಜ್ಜಗೆ ಹಣಕಾಯಿ ಮಾಡಿಸ್ತಾನೆ. ಏನವ ಅಂದ್ರೆ ಚೊಕ್ಕ ಆರಾಮಾಗ್ಲಿ ಅಂತ ಬೇಡ್ಕೊಂಡು ಬಿ ಫಾತಿಮಾ, ಹಿರೇಕುಂಬಿ ನಾನಾಗ, ಅಜ್ಮೀರ್ ಬಾಬಾಗ ಎಲ್ಲಾರ ಹೆಸರು ತಗೊಂಡು ನಾನು ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ. ಲಗೂನ ಆರಾಮಾಗ್ಲಿ ನನ್ನ ಮಗ್ಗ ಅಂತ ಬೇಡ್ಕೊಳಕತ್ತೇನೆ ನೋಡುವ ನಾನು.
ಹಾಂ.
ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವನ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹ್ಞೂ
ಚೊಕ್ಕ ಆರಾಮಾಗ್ಲಿ ಅಂತ ಹೇಳಿ ಬೇಡಿಕೆ ನೋಡಿ. ಬಿ ಫಾತಿಮಾರ್ ಗುಡಿ ಕಟ್ಟಿ ಬಾರ್ಬೆ ಇದನ್ನ ಹೋಗಿ.
ಹ್ಞೂ ಓಕೇನ್ರಿ.
ಹ್ಞೂ.
ಇಲ್ಲಿ ನೋಡ್ರಿ, ಇವಾಗ ನಾನು ದರ್ಗಾಕ್ಕೆ ಬಂದಿದ್ದೆ ರೀ. ದರ್ಗಾಕ್ಕೆ ಬಂದು ಹೋಗಾಕತ್ತೀನಿ ರೀ ಮನೆಗೆ. ಹೋಗೋಣ. ಏನು ಬಿಸಿಲು ಐತ್ರಿಪ್ಪ, ಕೆಟ್ಟ ಜಳ ಹೊಡ್ಯಾತೈತಿ ನೋಡ್ರಿ. ನಮ್ಮ ತತ್ತಿ ಕುದು ಮತ್ತು ಆರಿಫ ಅನ್ನ ಮಾಡಿದ್ದು ಅವಲಕ್ಕಿ ಮಾಡ್ತಾಂತ್ರಿ ಆಕಿ. ಅಂದ್ರೆ ಅಮ್ಮಾಗ ಬಾಬಾರಿಗೆ ಮತ್ತು ನಮಗೂ ರೀ. ಅದು ಎಗ್ ಪಪ್ಸ್ ಮಾಡ್ಬಿಟ್ಟು ಲೇಟ್ ಆಕೈತ್ರಿ. ಮಾಡುವಂಗದ ನೀನು ಪಟ ಪಟ. ಈಗಿನ ಮೈದಾ ಹಿಟ್ಟು ಸಣ್ಣ ತೊಗೊಂಡೇನಿ ರೀ. ಸ್ವಲ್ಪ ಅದಕ್ಕೆ ರುಚಿ ತಕ್ಕಷ್ಟು ಇದನ್ನ ಹಾಕೊಂಡ್ರಿ, ಉಪ್ಪು ಹಾಕೊಂಡ್ರಿ. ಆಮೇಲೆ ಕಡೆ ಸ್ವಲ್ಪ ಇದನ್ನ ಹಾಕೊಂಡ್ರಿ, ತುಪ್ಪ ರೀ. ತುಪ್ಪ ಹಾಕೊಂಡು ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸ್ ಮಾಡ್ಕೊಂಡ್ರಿ ಈಗ.
ಮೈದಾ ಹಿಟ್ಟೇನು ಮಮ್ಮಿ?
ಹ್ಞೂ, ಮೈದಾ ಹಿಟ್ಟು ಮೈದಾ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂದು ನಾದ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಡ್ರಿ.
ಇಲ್ಲಿ ನೋಡ್ರಿ ತತ್ತಿ ಕುದ್ದವು ಇವು. ಇವನ್ನ ಒಂದ್ರ ಹಿಂಗೆ ಎರಡು ಭಾಗ ಮಾಡಿ ಇಟ್ಬಿಡನ್ರಿ ಇವನ್ನ ಅಷ್ಟೊಂದು ರೀ. ಈ ಥರ ನಾಲ್ಕು ತತ್ತಿ ಅದ ರೀ ಇವು, ಎಂಟು ಪಪ್ಸ್ ಹಾಕೋರಿ ಇದ್ರಾಗ ಈಗ.
ಒಂದು ತತ್ತಿ ಹಾಕಿರ್ತಾರ ಮಮ್ಮಿ, ನೀ ಅರ್ಧ ಅರ್ಧ ಹಾಕತಿ.
ಹಾಂ ಹಾಂ ಸಾಕು, ಜಾಸ್ತಿ ತತ್ತಿ ತಿನ್ಬಾರ್ದು,
ಹ್ಞೂ, ಕಮ್ಮಿ ಅದಾವ ಅಂತಂದು
ಕಡಿಮೆ ಅಂತಾರಲ್ಲ. ತತ್ತಿ ಏನು ಜಾಸ್ತಿ ತಿಂತೀವಿ, ಸಾಕು. ಚಿಕನ್ ತಿಂತೀರಿ, ತತ್ತಿ ತಿಂತೀರಿ,
ಎಲ್ಲ ತಿನ್ಬೇಕೆ.
ಹೌದಲ್ಲ? ಹ್ಞೂ
ಈಗ ಎಗ್ ಪಪ್ಸಿನ ಪಲ್ಯ ಮಾಡಿಕೊಡತ್ತೆ ಮಮ್ಮಿ.
ಹ್ಞೂ ಪಲ್ಯ ಮಾಡ್ಕೊಳೋಣ ಈಗ.
ಒಳಗೆ ಹಾಕ್ತಾರ ಉಳ್ಳಾಗಡ್ಡಿ ಪಲ್ಯ.
ಹಾಂ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆಯ್ತು ಅಂತ ಹೇಳಿದ್ರೆ ಸ್ವಲ್ಪ ಇದು ಬೆಳ್ಳುಳ್ಳಿ, ಆಮೇಲೆ ಕಡೆ ಶುಂಠಿ, ಹಸಿ ಶುಂಠಿ ಮಾ ಹೆಚ್ಚಿಟ್ಟಿನಿ, ಇದನ್ನು ಹಾಕೊಂಬಿಡೋಣ ಮೊದಲು.
ಹ್ಞೂ
ಆಮೇಲೆ ಕಡೆ ಹಸಿ ಮೆಣಸಿನ್ಕಾಯಿ ಹೆಚ್ಕೊಂಡಿನಿ ಸಣ್ಣಾಗ ಇಷ್ಟು ಥರ. ಇದನ್ನು ಇದು ಸ್ವಲ್ಪ ಎಣ್ಣೆ ಒಳಗೆ ಕಾಡ್ಕೊಂಡಿದ್ದು.
ಹ್ಞೂ
ಈಗ ಏನು ಮಾಡೋಣಪ್ಪ ಅಂದ್ರೆ ಸಣ್ಣ ಕಟ್ ಮಾಡೋಂಥ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಉಳ್ಳಾಗಡ್ಡಿ ಹಾಕ್ಕೊಂಡು ಫ್ರೈ ಮಾಡಿ. ಎಣ್ಣೆ ಜಾಸ್ತಿ ಹಾಕಿಲ್ರಿ ಇದಕ್ಕೆ, ನಾನು ಸ್ವಲ್ಪ ಹಾಕೊಂಡಿನಿ ಎಣ್ಣೆನ. ಅದ್ರೊಳಗೆ ನಾವು ಉಳ್ಳಾಗಡ್ಡಿ ಎಲ್ಲ ಫ್ರೈ ಮಾಡ್ಕೊಂಡು.
ಎಣ್ಣೆ ಸ್ವಲ್ಪ ಹಾಕ್ಬೇಕು, ಇನ್ನೂ ಭಾಳ ಹಾಕಿನಿ.
ಹಾಂ, ಸ್ವಲ್ಪ ಹಾಕೀನಿ, ಜಾಸ್ತಿ ಇಲ್ಲ ನೋಡಿ, ಏಟ್ ಹಾಕೀನಿ.
ಸ್ವಲ್ಪ ಹಾಕ್ಬೇಕು, ಕೆಂಪಗಾಗೋರು ಹುರ್ಕೋಬೇಕಲ್ಲ ಮಮ್ಮಿ.
ಹ್ಞೂ ಹ್ಞೂ ಸ್ವಲ್ಪ ಇದಾಗಲಿ, ಕಲರ್ ಚೇಂಜ್ ಆಗಲಿ ಉಳ್ಳಾಗಡ್ಡಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಹ್ಞೂ
ಇಲ್ಲಿ ಉಳ್ಳಾಗಡ್ಡಿ ಫ್ರೈ ಆದ್ರಿ ಸ್ವಲ್ಪ ಅರ್ಶಿನ ಪುಡಿ, ಅಚ್ಚ ಖಾರದ ಪುಡಿ ರೀ, ಜೀರಿಗೆ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ರೀ. ಇದನ್ನಷ್ಟು ಹಾಕೊಂಡು ಕಾಡ್ಕೊಂಬಿಡೋಣ. ಸಣ್ಣ ಉರಿ ಇಡನ್ರಿ ಈಗ. ಇದನ್ನೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಉರಿ ಸ್ಲೋ ಇಡನ್ರಿ.
ಹಾಂ ಮಮ್ಮಿ, ಅಂಗಡಿಯಾಗಿಂತ ಹನ್ನೆರಡು ರೂಪಾಯಿ ಕೊಟ್ಟು ಖರೀದಿ ಮಾಡೋದ್ರಿಂದ ಮನೆಯೊಳಗೆ ಆಕೈತೆ ಮಮ್ಮಿ.
ಹ್ಞೂ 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 ಮನೆ ಒಳಗೆ ಇದು.
ಮತ್ತೆ ಎರಡು ಅಕ್ಕಾವು, ಇನ್ನು ಎರಡು ತತ್ತಿ ಬರ್ತಾವೆ ಹನ್ನೆರಡು ರೂಪಾಯ್ದೊಳಗೆ.
ಹ್ಞೂ ಹ್ಞೂ
ಮಸ್ತ್ ಆಗೈತಿ.
ಹ್ಞೂ ಇದು ಸ್ವಲ್ಪ ಇದು ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡನ್ರಿ, ಸಾಕು ಇಷ್ಟ ಆದ್ರೆ ನಮಗೆ. ಇವಾಗ ತಣ್ಣಗೆ ಇಟ್ಬಿಡನ್ರಿ ಇದನ್ನ. ಇಲ್ಲಿ ಸ್ವಲ್ಪ ಮೀಡಿಯಮ್ ಸೈಜ್ ನಾನು ಉಳ್ಳಿ ಮಾಡಿಟ್ಕೊಂಡಿನಿ ರೀ. ಇವನ್ನ ಈ ಥರ ಗೋಲ್ ಗೋಲ್ ಮಾಡಿಟ್ಕೊಳನ್ರಿ ದುಂಡಾಗಿ. ಈಗ ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕೀನಿ ರೀ, ಆಮೇಲೆ ಕಡೆ ಮೇಲೆ ಹಿಟ್ಟು ಹಾಕಿ ಇದನ್ನು ಲಟ್ಸ್ಕೊಂಬಿಡೋಣ ಚಪಾತಿ ರೀ.
ಚಪಾತಿ ಥರ ಮಮ್ಮಿ,
ಹ್ಞೂ
ತೆಳ್ಳಗೆ ದಪ್ಪಗೆ ಮೀಡಿಯಮ್.
ಮೀಡಿಯಮ್ ಲಟ್ಸ್ಕೊಳ್ಳೋಣ ಈಗ ಅಷ್ಟು ನೀರಿದೆ.
ಈಗ ಮತ್ತೊಂದು ಎಲೆ ಲಟ್ಟಿಸ್ಕೊಂತೀನಿ. ಅಂದ್ರೆ ಐದು ಲ ಎಲಿನೂ ಲಟ್ಸ್ಕೊಂಡ್ಬಿಡ್ತೀನಿ ರೀ ನಾನು.
ಲಟ್ಟಿಸ್ಕೊಂಡು ಇಟ್ಕೊಂಡ್ಬಿಡ್ಬೇಕೇನು ಮಮ್ಮಿ?
ಹ್ಞೂ ಇಲ್ಲಿ ನೋಡಿರಿ, ಇವಾಗ ಎಲೆ ಲಟ್ಸಿದೆ. ಇದ್ರ ಮೇಲೆ ಏನಪ್ಪ ಅಂದ್ರೆ ಸ್ವಲ್ಪ ತುಪ್ಪ ಸವರ್ಕೊಂಬಿಡೋಣ ಈ ಥರ.
ಮುದ್ದೆ ಆಗತ್ತದ ಮಮ್ಮಿ.
ಹ್ಞೂ ಮುದ್ದೆ ಹಾಕಿ ಬಿಡೋಂತರಿ ಈ ಥರ. ಬೆಣ್ಣೆ ಇದ್ದರೆ ಬೆಣ್ಣೆ ಸರ್ಕೊರಿ, ಬಟ್ರ್ ಇದ್ರೆ ಬಟ್ರ್ ಹಾಕೋರಿ. ನಾನು ತುಪ್ಪ ಇದೆ ಅಲ್ರಿ, ಹಂಗಾಗಿ ತುಪ್ಪ ಹಾಕೊಳಕತ್ತೀನಿ ರೀ. ಮತ್ತು ಇದ್ರ ಮ್ಯಾಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇನ್ನೊಂದು ಎಲೆ ಹಾಕೊಳ್ಳೋಣ ರೀ.
ಇನ್ನೊಂದು ಲೇಯರ್ ಲೇಯರ್
ಹ್ಞೂ ಇನ್ನೊಂದು ಎಲೆ ಹಾಕ್ಕೊಂಡು ಈಗ ಇದ್ರ ಮ್ಯಾಗನ ತುಪ್ಪ ಸರ್ಕೊಳ್ಳೋಣ ರೀ. ತುಪ್ಪನ ಗಟ್ಟಿಗೈತೆ ಅದು,
ಅದ ಬಟ್ರ್
ಬಟ್ರ್ ಅದಾನ. ಈಗ ಏನು ಮಾಡೋಣಪ್ಪ ಅಂದ್ರೆ ಇದ್ರ ಮ್ಯಾಗ ಮತ್ತೊಂದು ಹಾಕೊಳ್ಳೋಣ ರೀ.
ಹಂಗೆ ಇದು ಎಲ್ಲಿನೂ ಹಾಕೋಬೇಕೇನು ಮಮ್ಮಿ?
ಹ್ಞೂ ಐದು ಎಲೆ ಹಾಕ್ಕೊಂಡು ಮತ್ತೆ ಲಟ್ಟಿಸ್ಬೇಕಾಗತ್ತೆ.
ಈಗ ಎಷ್ಟು ಹಾಕಿ?
ಈ ಮೂರು ಹಾಕೀನಿ, ಈಗ ಇನ್ನೊಂದು ಹಾಕ್ತೀನಿ. ಈಗ ಏನು ಮಾಡಪ್ಪ ಅಂದ್ರೆ ಇವನ್ನ ಈ ಥರ ಕುಡಿಸ್ಕೊಂಡಿದ್ದು ಎಲೆ ಲಟ್ಟಿಸ್ಕೊಂಬಿಡಣ ರೀ.
ಸಣ್ಣಗಿನ ತೆಗಿಯತ್ತೇನು ಮಮ್ಮಿ? ಅದು ಚೌಕ್ ಮಾಡ್ಕೊಳತ್ತಿಲ್ಲ.
ಹ್ಞೂ ಹ್ಞೂ
ಹ್ಞೂ
ಸ್ವಲ್ಪ ಸಣ್ಣ ತಗೊಂಬಿಡೋಣ ಈಗ.
ಹ್ಞೂ ಈಚೆ ಕಡೆದಂತ ತಕೋ. ನಡು ಕಟ್ ಮಾಡ್ಕೊಳಕ್ ಬೇಕೇನು ಮಮ್ಮಿ?
ಹ್ಞೂ ನಡು ಕಟ್ ಮಾಡಿಕೊಂಡು ಮತ್ತೆ ಹಿಂಗೆ ಒಂದೊಂದು ಕಟ್ ಮಾಡ್ಕೊಂಬಿಡ್ತೀನಿ.
ನಾಲ್ಕು ಪೀಸ್.
ಹ್ಞೂ ನಾಲ್ಕು ಪೀಸ್ ಹಾಕವ.
ಹ್ಞೂ
ಈಗ ತೆಗ್ದಿನಲ್ಲ, ಅವು ಒಂದು ಪೀಸ್ ಆಗ್ಬಿಡ, ಅದು ಒಂದು ಎರಡು ಪೀಸ್ ಆಗ್ಬಿಡ್ತಾವೆ. ಈಗ ಎಷ್ಟು ಹಾಕೊಂಡು ನೋಡ್ತೀನಿ.
ಹ್ಞೂ
ಹಾಂ ನೋಡಿ, ಇವಾಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದ್ರ ಮೇಲೆ ಪಲ್ಯ ಇಡೋಣ ಈ ಥರ. ಯಾಕಂದ್ರೆ ನಮ್ಮ ದೊಡ್ಡ ದೊಡ್ಡ ಹೋಗ್ಯಾವಲ್ಲ ಇವು ಎಗ್ ಪಫ್ಸ್, ಸ್ವಲ್ಪ ಜಾಸ್ತಿ ಜಾಸ್ತಿನೇ ಇಟ್ಬಿಡೋಣ ನಾವು.
ಹ್ಞೂ ಪಲ್ಯ ಜಾಸ್ತಿ ಇದ್ರೆ ಚಲೋ ಆಕೈತವ.
ಹ್ಞೂ ಈ ಥರ ಜಾಸ್ತಿನೇ ಇಟ್ಕೊಂಬಿಡೋಣ ನಾವು. ಈಗ ತತ್ತಿ ಕಟ್ ಮಾಡೈತಲ್ಲ ಇದನ್ನ ಇದನ್ನ ಇಡೋಣ ಇದ್ರ ಮೇಲೆ ಈ ರೀತಿ ಈ ರೀತಿ.
ನಿನಗೆ ಯಾಡಕ
ಹ್ಞೂ ಇಟ್ಕೊಳ್ಳೋಣ. ಇವಾಗ ಇದನ್ನು ರೌಂಡಾಗಿ ನೀರು ಹಚ್ಕೊಂಬಿಡೋಣ ಇದಕ್ಕೊಂದು ಸ್ವಲ್ಪ.
ಹ್ಞೂ
ಹ್ಞೂ ಈ ಥರ ನೀರು ಹಚ್ಕೊಂಡು ಅಂದ್ರೆ ಅಂಟ್ಕೊಂಡ್ಬಿಡ್ತಾರೆ, ಬಿಡಂಗಿಲ್ಲ. ಈ ಥರ ಹಚ್ಕೊಂಡು ಇದನ್ನೇನು ಮಾಡೋಣಪ್ಪ ಅಂತ ಹೇಳಿದ್ರೆ ಈ ಥರ ಫೋಲ್ಡ್ ಮಾಡ್ಕೊಂಬಿಡೋಣ ಇದನ್ನ. ಇವಾಗ ಅದೊಂದು ಚಪಾತಿ ಮಾಡ್ಕೊಂಡೇರಿ. ಚಪಾತಿ ಆತದ, ಅದ್ರೊಳಗೆ ಈಗ ನಾಲ್ಕು ಭಾಗ ಮಾಡೀನಿ ರೀ. ಅಂದರೆ ನಮ್ಮಿನ್ನೂ ನಾಲ್ಕು ತತ್ತಿ ಅದಾವ ರೀ. ಹಂಗಾಗಿ ರೀ ಇದು ಸ್ವಲ್ಪ ಇಲ್ಲೆಲ್ಲ ಪಲ್ಯ ಇಟ್ಕೊಂಡು ಇದ್ರೊಳಗೆ
ಒಂದೇ ಲೇಯರಲ್ಲ ಮಮ್ಮಿ ಇದು?
ಹ್ಞೂ ಹಿಂಗೆ ಇಟ್ಕೊಂಡು ಇದಕ್ಕೆ ಮಾಡೋಣಪ್ಪ ಅಂತ ಹೇಳಿದ್ರೆ ಈ ಥರ ನೀರು ಹಚ್ಕೊಂಡ್ರಿ. ಹಿಂಗೆ ನೀರು ಹಚ್ಚಿದ್ರೆ ಬಿಡಂಗಿಲ್ಲ ರೀ ಅದು. ಇಲ್ಲತ್ತಂದ್ರೆ ಬಾಯಿ ಬಿಟ್ಬಿಡ್ತಾವ್ರಿ ಎಣ್ಣೆ ಒಳಗೆಲ್ಲ ಇದು ಆಗ್ಬಿಡ್ತೈತೆ ರೀ. ಪಲ್ಯ ಎಲ್ಲ ಎಣ್ಣೆ ಒಳಗೆ ಎಣ್ಣೆ ಎಣ್ಣೆ ಆಗ್ಬಿಡತ್ರಿ ಮತ್ತೆ. ಹಾಗಾಗಿ ಸ್ವಲ್ಪ ನೀರು ಹಚ್ಕೋಬೇಕ್ರಿ ರೌಂಡಾಗಿ. ಇಲ್ಲಿ ನೋಡಿರಿ ಈ ಥರ ಫೋಲ್ಡ್ ಮಾಡ್ಕೊಂಡ್ರಿ ಇದನ್ನು ತತ್ತಿರಿ. ಹಿಂಗೆ ಮಾಡ್ಕೊಂಡು ಇದನ್ನು ಈ ಥರ ಇಟ್ಕೊಂಡು ಆಮೇಲೆ ಕಡೆ ಇದನ್ನು ಹಿಂಗೆ ರೀ, ಇದನ್ನು ಹಿಂಗೆ ಮತ್ತು ಇದನ್ನೊಂದು ಫೋಲ್ಡ್ ಮಾಡಿಡೋಣ ರೀ. ಎಣ್ಣೆ ಕಾಯ್ತಾನಮ್ಮ ಈಗದ?
ಇಲ್ಲ ಇನ್ನ
ಕಾದಿಲ್ಲ. ಎಣ್ಣೆ ಸ್ವಲ್ಪ ಕಾಯಿಲ್ಲ ಅಂದ್ರೆ ಭಾಳ ಇದನ್ನು ಕಾಯಬಾರ್ದಮ್ಮ, ಅದು ಬಿಸಿನೂ ಆಗಬಾರ್ದು.
ಭಾಳ ಬಿ ಇದು ಬಿಸಿ ಬಿಸಿನ ಆಗ್ಬಾರ್ದು. ಹ್ಞೂ ಲೈಟಾಗಿ
ಸ್ವಲ್ಪ ಅದ್ರಾಗ ಹಾಂ ಲೈಟಾಗಿರ್ಬೇಕು ನೋಡಿ. ಹಾಕಿ
ನೋಡು
ಹ್ಞೂ ಸ್ವಲ್ಪ ಕಾದೈತೆ ಅಷ್ಟ. ಇರಲಿ ತಡಿ ಹಾಕ್ತೀನಿ.
ಎಷ್ಟು ಕಾದಿದ್ದು ನಡೀತೈತೇನು ಮಮ್ಮಿ?
ಹ್ಞೂ ನಡೀತೈತಿ. ಫುಲ್ಲು ಕಾದ್ನಿ ಅಂದ್ರೆ ಒಳಗೆ ಹಂಗೆ ಇರುತ್ತೆ ಹಸಿ ಬಿಸಿ. ಆಮೇಲೆ ಕಡೆ ಇದಾಗಂಗಿಲ್ಲ ಅದು, ಮ್ಯಾಲೆ ಕರ್ರಾಗ ಆಗ್ಬಿಡೈತಿ.
ಹ್ಞೂ
ಜಲ್ದಿ ಎಣ್ಣೆ ಕಾಯಿತ್ತು ಅಂತಂದ್ರೆ, ಭಾಳ ಕಾಯ್ತು ಅಂದ್ರೆ ಅದಕ್ಕೆ ಸ್ವಲ್ಪ ಕಾದಿರ್ಬೇಕು. ಈಗ ಹೊಳಿ ಸೊಕೊಂಬಿಡನ್ರಿ.
ಕೆಂಪಗಾಗತ್ತಾವ ಮಮ್ಮಿ.
ಹ್ಞೂ ಕಲರ್ ಬರಲಿ.
ಕಲರ್ ಬರಲಿ ಅದು ಬಿಟ್ಟು ಮತ್ತೆ ಹೊತ್ತಿಗಿತ್ತವು.
ಇಲ್ಲ,
ಹ್ಞೂ ಇದೇನು ಮಾಡತ್ತಿ?
ಇದು ಪುರಿದು.
ಪುರಿ ಮಾಡತ್ತೀನ?
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಫ್ರೈ ಆಗಕತ್ತ ನಮ್ಮ ಎಗ್ ಪಪ್ಸ್.
ಇದಕ್ಕೆ ನೀರು ಹತ್ತಿಲ್ಲ, ಒಂದು ಸ್ವಲ್ಪ ಬಾಯ್ ಬಿಟ್ಟು ಬಿಟ್ಟೈತೆ ನೋಡ್ರಿ. ಆಗಲಿ, ಆದ್ರೆ ಒಳಗೆ ಒಳಗೆ ಎಣ್ಣೆ ಹೊಂಟಿಲ್ರಿ.
ಮಮ್ಮಿ ಲೇಯರ್ ಲೇಯರ್ ಬಿಡಾತು ನೋಡಲ್ಲಿ.
ಹ್ಞೂ ಹ್ಞೂ ಇವು ಪದ್ರ ಪದ್ರ ಮಾಡಿದ್ವಲ್ಲ ಇವು, ಅದೇ ಈ ಥರ ಮಾಡಿದ್ವಲ್ಲ, ಇವು ಬಿಡ್ತಾವ ಲೇಯರ್ ಅದೇ.
ಹ್ಞೂ ಚಂದಾಗತ್ತಿತ್ತು.
ಹ್ಞೂ ಹ್ಞೂ ಅವು ಇದು ಮಾಡಿದ್ದಿಲ್ಲಲ್ಲ, ಅದಕ್ಕೆ ಹಂಗಾದ್ರೆ ಒಂದೇ ಇದ್ರದಲ್ಲಿ ಇದು ಒಂದೇ ಚಪಾತಿ ಇದು ಇವು ಮಾಡಿದ್ದು ನಾನು.
ಹ್ಞೂ
ಅದ್ರ ನೋಡಿ ಹೆಂಗಾಗ್ಯಾವ. ಹ್ಞೂ ಇದು ನೋಡಿ
ಹ್ಞೂ
ಹೆಂಗೈತ,
ಶೇಪ್ ಶೇಪ್ ಆಗ್ಬಿಟ್ಟು ನೀನು.
ಸೇಪ ಚೇಂಜ್ ಆಗೈತೆ ಅದರದ್ದು. ತೆಗಿಲೇ ಇದನ್ನ, ಇದು ಚೆನ್ನಾಗಿ ಹಾಕಮ್ಮ ಇವು.
ಹ್ಞೂ
ಅದು ಚೆನ್ನಾಗಿ ಅವನು ಅವು ಒಂಥರ ಡಿಸೈನ್.
ಡಿಸೈನ್ ಡಿಸೈನ್ ಮಾಡತ್ತೆ ಎಗ್ ಪಫ್ಸ್.
ಹ್ಞೂ ಡಿಸೈನ್ ಡಿಸೈನ್ ಎಗ್ ಪಫ್ಸ್.
ಒಂದೇ ಥರ ತಿನ್ಬಾರ್ದು.
ಹ್ಞೂ ಅದಕ್ಕೆ ಮತ್ತೆ ಡಿಸೈನ್ ಮಾಡಿ ನಾನು ಇದು ಇವೆರಡು ಹಾಕೊಂಡ್ಬಿಡ್ತೀನಿ.
ಹ್ಞೂ ಇದು ಚಲೋ ಫ್ರೈ ಮಾಡಿ.
ಹ್ಞೂ ಏಕೆ ಪೂರಿ ಪೂರಿ ಮಾಡಂತಂದ್ರೆ ಇದು ಹಿಟ್ಟು ಉಳ್ದ ಪೂರಿ ಮಾಡಕತ್ತೀನಿ ನಾನು.
ಆಲೂಗಡ್ಡೆ ಇಲ್ಲತ್ತದ, ಆಲೂಗಡ್ಡೆ.
ಹ್ಞೂ ಆಲೂಗಡ್ಡೆ ಮಾಡ್ಬೇಕ ಮತ್ತೀಗ ಮೂರು ಪೂರಿಗೆ. ಸುಮ್ಮನೆ ಚಾಗಿದೊಳಗಾರ ತಿನ್ರಿ, ಇಲ್ಲ ಪಲ್ಯ ಗಿಲ್ಯದೊಳಗೆ ತಿನ್ನೋ ಚಿಕನ್ ಪಲ್ಯ ಒಳಗೆ ಚಲೋ ಆಕೈತವ ಹೌದಿಲ್ಲ?
ಹ್ಞೂ ಪೂರಿ ಆ್ಯಂಡ್ ಚಿಕನ್ ಪಲ್ಯ.
ಹ್ಞೂ ಅಜ್ಜಿ ಕೊಡೋನಿಟ್ಟು ಅಜ್ಜಿಗೆ.
ಹ್ಞೂ ಮಮ್ಮಿ ನೋಡಿಲ್ಲ, ಸೀನಿಯರ್ ಎಗ್ ಪಫ್ಸ್ ಫಸ್ಟ್ ಇಟ್ಟೀನಿ, ಜೂನಿಯರ್ ಎಗ್ ಪಫ್ಸ್ ಆಮೇಲೆ ಇಟ್ಟೀನಿ.
ಹ್ಞೂ ಹ್ಞೂ ಹೌದಾ?
ಅದರ ನಡಕ್ಕೆ ಕೆಚಪ್, ಟೊಮೆಟೊ ಕೆಚಪ್.
ಹಾಂ, ಟೇಸ್ಟ್ ಮಾಡಿ ಹೇಳವ ನಮ್ಗೆ ಹೆಂಗಾಗೈತೆ ಅಂತಂದು.
ನೀನ ಮಾಡ, ನಾನು ಮಲ್ಲೆ.
ಬೇಡ, ನೀನು ಮಾಡು. ಹಾಂ
ಹ್ಞೂ
ಹ್ಞೂ ಈಗ ನಮ್ಮ ಮಾರಿಪ್ಪ ಟೇಸ್ಟ್ ಮಾಡ್ತಾ ಅಂತ್ರಿಪ್ಪ.
ಹ್ಞೂ
ಸಣ್ಣ ಕಟ್ ಮಾಡ್ತೀಯ ಮೊದಲ?
ಹ್ಞೂ ಕ್ರಿಸ್ಪಿ ಆಗೈತಿ.
ಇವು ಇನ್ನೂ ಇದಾಗ್ಯಾವ, ಇವು ಮಸ್ತಾಗಿರ್ತಾವ ಮರಿ. ಹ್ಞೂ ನೋಡಲ್ಲಿ.
ಹ್ಞೂ
ಹ್ಞೂ
ಮಸ್ತ್ ಆಗೈತಿ.
ಕೆಚಪ್ ಹಚ್ಕೊಂಡ್ ತಿಂತೀಯಾ?
ಹ್ಞೂ ಚಲೋ ಆಕೈತಿ ಇದು.
ಹೌದಾ? ಸುಡ್ತಾವನ?
ಇದು
ಹಾಂ, ಒಳಗೆ ಇದು ಇರ್ತೈತೆ ಮದು, ಹೊರಗಷ್ಟ ಆರಿರ್ತಾವು, ಒಳಗೆ ಬಿಸಿ ಇರ್ತಾವು. ಅದ್ರ ತತ್ತಿ ಅಂತೂ ಜಲ್ದಿ ಆರೋದನೇ ಇಲ್ಲ.
ಹಂಗಂಗೆ ಮಾಡ್ತಿದ್ದೆ.
ಹ್ಞೂ ಚಲೋ ಆಗ್ಯಾವ.
ಹ್ಞೂ ಸರಿ, ಫಸ್ಟ್ ಇದೆಲ್ಲ ಖಾಲಿ ಮಾಡಿ ಹೇಳ್ತೇನೆ.
ಅಯ್ಯೋ, ಅಲ್ಲಿವರೆಗೆ ವೇಟ್ ಮಾಡ್ಬೇಕಾ ನಾವು?
ಇಲ್ಲ ಮಮ್ಮಿ, ಸೂಪರ್ ಆಗೈತಿ.
ಚಲೋ ಆಗ್ಯಾವ, ಬೇಕ್ರಿ ಸ್ಟೈಲ್ ಆಗ್ಯಾವಿಲ್ಲ?
ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಅದಕ್ಕಿಂತ ಚಲೋ ಆಗೈತಿ.
ಹಾಂ, ಬೇಕ್ರಿ ಒಳಗಿನ ದಾಲ್ಡ ಗಿಡ ಹಾಕಿ ಮಾಡ್ತಿರ್ತಾರ, ನಾವು ತುಪ್ಪ ಹಾಕಿ ಮಾಡೀವಿ.
ಅದ ಸೂಪರ್ ಆಗೈತಿ.
ಹಾಂ, ಚಲೋ ಆಗ್ಯಾವ.
ಆಗ ನಾನು ಟೇಸ್ಟ್ ಮಾಡ್ತೇನೆ ಹೆಂಗಾಗ್ಯಾವ ಅಂತ ಹೇಳಿ. ಹ್ಞೂ ನೋಡ್ರಿ, ಒಳಗೆ ತುಪ್ಪ ಅದು ಹಾಕಿ ನಾವು ಹಿಟ್ಟು ನಾದಿರ್ತೀವಲ್ರಿ, ಮಸ್ತ್ ಇದಾಗೈತೆ ನೋಡ್ರಿ. ಸ್ವಲ್ಪ ಹಸಿ ಬಿಸಿ ಇರಂಗಿಲ್ಲ, ಏನಿಲ್ಲ, ಅಷ್ಟು ಇದಾಗಿರ್ತೈತಿ.
ಸೂಪರ್ ಆಗೈತೆ ಮಮ್ಮಿ, ನಾ ಎರಡು ತಿಂದೆ ಈಗ.
ಹ್ಞೂ ಎರಡು ತಿಂದೆ, ಇನ್ನೂ ಎರಡು ತಿನ್ಬೇಕಾಯ್ತು ನೋಡ್ರಿ. ಹ್ಞೂ ಮಸ್ತ್ ಆಗ್ಯಾವ್ರಿ. ನಂದು ಎಗ್ ಪಪ್ಸ್ ಸುಡಂಗಿಲ್ರಿಪ್ಪ, ಇರ್ಲಿ ಕಾತಾಗಿ ಮನ್ನ.
ಹ್ಞೂ ಇದಾಗುತ್ತೆ. ಸೂಪರ್ ಆಗೈತೆ.
ಮಸ್ತ್ ಆಗ್ಯಾವ್ರಿಪ್ಪ. ಬೇಕ್ರಿ ಒಳಗೂ ಸಿಗಾಕಿಲ್ರಿ ಇಂಥ ಎಗ್ ಪಪ್ಸ್. ಮನೆ ಒಳಗನ ನಾನು ಹೆಂಗೆ ಮಾಡ್ದೆ ಅಂತಂದು ನಿಮಗೆ ತೋರಿಸ್ಕೊಟ್ಟಿನಿ. ಮತ್ತೆ ಎಗ್ ಇಲ್ದೇ ಮಾಡ್ತಾರಲ್ರಿ ನಾನ್ ವೆಜ್ ಎಗ್ ಪಪ್ಸ್ ರೀ. ತತ್ತಿ ಅಷ್ಟೇ ಇಡಬಾರ್ದ್ರಿ, ಉಳ್ಕಿದ್ದೆಲ್ಲ ಸೇಮ್. ಯಾಕಂತ ಅಂದ್ರೆ ಅದೆಷ್ಟು ಚೆನ್ನಾಗೈತೆ ಅಂತ ಹೇಳಿದ್ರೆ ನಾವು ಮಾಡಿದಂಥ ಪಲ್ಯ ಅದ್ರೊಳಗೆ ಹಾಕಿದಂಥದ್ದು ಅಷ್ಟು ಚೆನ್ನಾಗೈತ್ರಿ. ನೀವು ತತ್ತಿ ತಿನ್ಲಾರ್ದಿದ್ರೆ ತತ್ತಿ ಇಡಕ್ಕೆ ಹೋಗ್ಬೇಡ್ರಿ, ಬರೀ ಅದು ಪಲ್ಯ ಅಷ್ಟೇ ಇಟ್ಕೊಂಡು ಫೋಲ್ಡ್ ಮಾಡ್ಕೊಂಡು ಕರ್ದು ಬಿಡ್ರಿ, ಅಷ್ಟು ಟೇಸ್ಟ್ ಆಗ್ತಾವ್ರಿ. ಸೂಪರ್ ಆಗ್ಯಾವ್ರಿ. ಇವತ್ತು ನೋಡ್ರಿಪ್ಪ, ಸ್ವಲ್ಪ ಶಾವಿಗೆದು ಖೀರ್ ಮಾಡಬೇಕು ಅಂತ ಅನ್ಕೊಂಡೀನಿ ರೀ ನಾನು. ಸುರ್ಕುಂಬದ ಟೈಪ್, ಆದ್ರೆ ಸುರ್ಕುಂಬದಷ್ಟು ಇದಾಗಂಗಿಲ್ಲ ರೀ. ಸ್ವಲ್ಪ ಅದೇ ಥರನ ಮಾಡಕ್ಕೆ ನಾನು ಟ್ರೈ ಮಾಡ್ತೀನಿ ರೀ. ಯಾಕಂತಂದ್ರೆ ಸುರ್ಕುಂಬ ಮಾಡಬೇಕು ಅಂತ ಹೇಳಿದ್ರೆ ಇನ್ನು ಸಾಕಷ್ಟು ಎಲ್ಲ ಸಾಮಗ್ರಿಗಳು ಬೇಕಾಗ್ತಾವ್ರಿ. ಹಾಗಾಗಿ ಈಗ ಇದ್ದಷ್ಟದ್ರೊಳಗೆ ನಾನು ಶಾವಿಗೆ ಖೀರ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಮಾಡೋಣ ರೀಪ.
ಹ್ಞೂ ತುಪ್ಪ ಹಾಕಿದ್ದೆ ಮಮ್ಮಿಗೆ.
ಹ್ಞೂ ತುಪ್ಪ ಹಾಕಿದ್ನಿ. ಆ ತುಪ್ಪದಾಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅದಲ್ಲಮ್ಮ, ಇವನ್ನ ನೆನೆ ಹಾಕಿದ್ವಿ, ಇವು ಕಟ್ ಮಾಡಿಟ್ಕೊಂಡಿನಿ.
ಹ್ಞೂ
ಇವನ್ನ ಏನು ಮಾಡೋಣ ಅಂದ್ರೆ ಸ್ವಲ್ಪ ಫ್ರೈ ಮಾಡಿ ತೊಗೊಂಬಿಡೋಣ ಇವನು.
ಹ್ಞೂ
ಸ್ವಲ್ಪ ಫ್ರೈ ಮಾಡ್ಕೊ ಸಾಕು ರೀ, ತಕೊಂಬಿಡೋಣ ಇವನು.
ಫ್ರೈ ಅದಾವ ಮಮ್ಮಿ.
ಹ್ಞೂ ಸಾಕಷ್ಟು ಫ್ರೈ ಆದ್ರೆ ಸಾಕು.
ಹ್ಞೂ
ಈಗೆಲ್ಲ ತುಪ್ಪದೊಳಗೆ ಏನು ಮಾಡೋಣಪ್ಪ ಅಂದ್ರೆ ಶಾವಿಗೆ ಹಾಕೊಂಬಿಡೋಣ ರೀ. ಇವು ಡ್ರೈ ಮಾಡ್ದಂಥ ಶಾವಿಗೆನ ರೀ ಇವು. ಇವನ್ನ ಸ್ವಲ್ಪ ಇದ್ರೊಳಗೆ ಬಿಸಿ ಮಾಡ್ಕೊಂಬಿಡೋಣ ರೀ. ಸ್ವಲ್ಪ ಸ್ವಲ್ಪ ಮಾಡಾಕತ್ತೀನಿ ನಾನು, ಜಾಸ್ತಿ ಮಾಡಾಕತ್ತಿಲ್ಲ ರೀ. ಸ್ವಲ್ಪ ಲೈಟಾಗಿ ಅಷ್ಟೆ ಬಿಸಿ ಮಾಡ್ಕೊಳ. ಎಷ್ಟು ಬಿಸಿ ಮಾಡ್ಕೊಂಡು ಈಗ ಇದ್ರಾಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಹಾಲು ಹಾಕೊಂಬಿಡೋಣ ರೀ. ಇದ ಶಾವಿಗೆ ಒಳಗೆ ಹಾಲು ಹಾಕೊಂಬಿಡ್ತೀನಿ ರೀ ಈಗ ನಾನು. ಇಷ್ಟಾದ್ರೆ ಸಾಕು ರೀ ಫ್ರೈ. ಒಂದು ಅರ್ಧ ಲೀಟ್ರ್ ಹಾಲಿಂದ ಮಾಡಾಕತ್ತೀನಿ ರೀ ನಾನು.
ಸ್ವಲ್ಪ ಕುಡಿಸ್ ಮಮ್ಮಿ ಚಾಗಿ.
ಹಂಗಮ್ಮ ಅವು ಹಾಲು ಒಮ್ಮೆ ನಿನ್ನ ನಿನ್ನ ಬರಲಿಲ್ಲ ಹಾಲು, ಮೊನ್ನೆ ಮಾಡ್ಬೇಕಂದು.
ಹ್ಞೂ
ಅಯ್ಯೋ ಹಾಲಿಂದ ಯಾಕೆ ಭಾಳ ಪ್ರಾಬ್ಲಮ್ ಆಗಿತ್ತು.
ಹ್ಞೂ
ನಾವು ಸ್ವೀಟ್ ಮಾಡ್ತೀವಂತ ಹಾಲು ಬರಲಿಲ್ಲ, ಏನೋ ಗೊತ್ತಿಲ್ಲ.
ಶಂಗಿ ಭಾಳ ಅದೇ ನೋಡು.
ಇರಲಿ ಬಿಡು, ಸ್ವಲ್ಪ ಗಟ್ಟಿ ಗಟ್ಟಿ ಏನೇ ಇರೋಲ್ಲ.
ಹ್ಞೂ
ಹ್ಞೂ ಗಟ್ಟಿ ಆಗಲ್ಲ, ಇದಾಕೈತಿ, ಚಲೋ ಆಕೈತಿ. ಈಗ ಸ್ವಲ್ಪ ಕುದಿಲಿದು
ಇಲ್ಲಿ ನೋಡ್ರಿ, ಇವಾಗ ನಾನು ಒಂದೆರಡು ಎಳಿ ಇದು ಕೇಸರಿ ಹಾಕತ್ತೀನಿ ರೀ. ಚಲೋ ಆಕೈತ್ರಿ, ಕಲರ್ ಬರ್ತೈತಿ, ವಾಸನೆನೂ ಬರ್ತೈತಿ ಕೇಸರಿ ಹಾಕೋದ್ರಿಂದ. ಹಾಗಾಗಿ ಸ್ವಲ್ಪ ಕೇಸರಿ ಹಾಕೇನಿ ರೀ. ಹಾಕಿ ಇವಾಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದು. ಇವಾಗ ಮಿಕ್ಸ್ ಮಾಡೋಣ್ರಿ ಇದು.
ಹಾಕಿ ನಿಮ್ಮ ಕೇಸರ.
ಹ್ಞೂ
ಹ್ಞೂ ಹ್ಞೂ ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಸಕ್ಕರೆ ಹಾಕೊಂಬಿಡಣ್ರಿ. ಈಗ ಸಕ್ಕರೆ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಸಕ್ಕರೆ ಹಾಕೊಂಬಿಡಣ್ರಿ. ಹ್ಞೂ ಇವಾಗ ನೋಡ್ರಿಪ್ಪ ಕುದಿಯಾಕತ್ರಿ. ಸಕ್ಕರೆ ಎಲ್ಲ ಚಲೋ ಮಿಕ್ಸ್ ಆಗಿದ ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ತೀನಿ ರೀ, ಅಂದ್ರೆ ಟೇಸ್ಟ್ ಆಗ್ತೈತ್ರಿ. ಮತ್ತು ಮಿಲ್ಕ್ ಇದಂತಾರಲ್ರಿ, ಮಿಲ್ಕ್ ಮೇಡ್ ಅಂತಾರಲ್ರಿ, ಅದನ್ನು ಹಾಕ್ಬೇಕ್ರಿ ಅದಕ್ಕೆ, ಅದು ಚಲೋ ಆಗುತ್ತೆ. ಆಮೇಲೆ ಕಡೆ ಬಾದಾಮಿ ಗೋಡಂಬಿ ಒಂದು ಅರ್ಧ ಕಟೋರ್ನಷ್ಟು ರುಬ್ಬಿ ಹಾಕ್ಬೇಕ್ರಿ. ನಾವು ಇದ್ರೊಳಗೆ ಮಾಡ್ತೀವಲ್ರಿ ರಂಜಾನ್ ಹಬ್ಬದ್ದು, ಹ್ಞೂ ಅದಕ್ಕೆಲ್ಲ ರೀ ಅಂದ್ರೆ ಟೇಸ್ಟ್ ಆಗತ್ತೆ ರೀ ಅದು.
ಸುರ್ಕುಂಬ
ಇದು ಇಲ್ಲ ರೀ, ಇದು ಟೇಸ್ಟ್ ಆಗತ್ತೆ ರೀ. ಇದಕ್ಕೆ ನಾವು ಅದನ್ನೆಲ್ಲ ಏನು ಮಾಡಿಲ್ರಿ, ಅಂದ್ರೆ ಸ್ವಲ್ಪ ಗಟ್ಟಿ ಮಾಡತ್ತೀನಿ ರೀ ನಾನು.
ಇದು ಸಿಂಪಲ್ ಆಗಿ.
ಹ್ಞೂ ಸಿಂಪಲ್ ಆಗಿರಿ ಇದು. ಮನೆಯೊಳಗೆ ಇದ್ದಂಥದ್ದು ಡ್ರೈ ಫ್ರೂಟ್ಸ್ ಹಾಕಿ ಇದ್ರು ಆಯಿತು, ಇರಲಿಲ್ಲ ಅಂದ್ರೂ ಓಕೆ, ಹಂಗಾದ್ರೂ ಮಾಡ್ಬೋದು ರೀ. ನೋಡಿರಿ ಈಗ ಡ್ರೈ ಫ್ರೂಟ್ಸ್ ಹಾಕೊಂಬಿಡೋಣ ರೀ. ಹಾಕೊಂಡು ಮಿಕ್ಸ್ ಮಾಡೋಣ ರೀ. ಅಯ್ಯ ಬಿದ್ದಿತ್ತ.
ಪಕ್ಕಲ್ಲಿ ಮಮ್ಮಿ.
ಹ್ಞೂ ನಮ್ಮ ಅದು ದೊಡ್ಡದಾಕೈತಲ್ಲ, ಇವು ಸಣ್ಣ ಬಿಡೋದ್ರೊಳಗೆ ಅಂದ್ರೆ ಕುಂಟೆ ಬಿಡ್ದಮ್ಮ.
ಹ್ಞೂ ರೆಡಿ ಆಯ್ತು ಮಮ್ಮಿ,
ಹ್ಞೂ ರೆಡಿ ಆತಮ್ಮ, ಸ್ವೀಟ್ ಮಸ್ತ್ ಆತು.
ಚಲೋ ಆತೈತಿ.
ಮತ್ತು ಇವಾಗ ಟೈಮ್ ಆಗಲ್ಗೆ ಒಂದು ನಲ್ವತ್ತಾಗಕ್ಕೆ ಬಂತ್ರಿ. ಈಗ ನಮಾಜ್ ಮಾಡೋಂಥ ಟೈಮು. ಇವಾಗ ಶುಕ್ರವಾರ ಐತಲ್ರಿ, ಹಾಗಾಗಿ ಆರಿಪನ ಮಾಡ್ತೀನಿ ಅಂತ ಬಾರಮ್ಮ ಅಂತಂದು ಹೇಳಿ ಇಬ್ಬರು ಕಡೆ ನಮಾಜ್ ಮಾಡ್ತೀವಿ ರೀ. ನಮಾಜು ತಸ್ವಿ ಅದೆಲ್ಲ ಓದ್ತೀವಿ ರೀ. ಈಗ
ಇಲ್ಲಿ ನಮ್ಮ ಮಮ್ಮಿ ನಮಾಜ್ ಮಾಡತ್ತಾರೆ. ಈಗ ನಾನು ಮಾಡ್ತೇನೆ ರೀ ನಮಾಜ್. ಟೈಮ್ ಆಗೈತೆ, ಆಗಲೇ ಮಾಡೋಣ್ರಿ ಈಗ ನಮಾಜ್.
ನಾವು ಮಾಡ್ದಂಥ ಎಗ್ ಪಫ್ಸ್ ನಿಮಗೆಲ್ಲರಿಗೂ ಚೆನ್ನಾಗಿ ಅನ್ಸ್ಯಾವು ಅಂತಂದು ನಾನು ಅನ್ಕೊಂಡಿನ್ರಿ. ಅನ್ಸಿದ್ವು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನನ್ನ ಚಾನಲ್ಗೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ ನೋಡಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.